ಬೇಸ್ ಕಂಪನಿ. ನಾನು ಎಂಟು ವರ್ಷದಿಂದ ಇಲ್ಲಿ ಕಂಪ್ನಿಯಲ್ಲಿ ಇದ್ದೀನಿ.
ಹೈದರಾಬಾದ್ ಇದು. ಹಾಂ ಸರ್,
ಇದು ನಮ್ಮದೇ ಓನ್ ಮ್ಯಾನುಫ್ಯಾಕ್ಚರ್ ಇದೆ.
ಡ್ರೋನು.
ಇದು ಹೆಚ್ ಟೆನ್ ಡ್ರೋನ್ ಅಂತ ಹೇಳ್ತಾ ಇರೋದು.
ಹಾಂ ರೀ,
ಇದು ನಮ್ದು ಮೇಡ್ ಇನ್ ಇಂಡಿಯಾ ಡ್ರೋನ್. ಇದು ಮೇಡ್ ಇನ್ ಇಂಡಿಯಾ ಡ್ರೋನ್.
ಮೇಡ್ ಇನ್ ಇಂಡಿಯಾದ್ದು.
ಇದು ಎಲ್ಲ ಡ್ರೋನ್ಸು ನಿಮ್ದು ಚೈನಾದು ಎಫ್ ಟಿ ಡ್ರೋನ್ ಅಂತ ಕೇಳ್ತಾರೆ.
ಹಾಂ ಹಾಂ ಹಾಂ
ನಮ್ದು ಅಗ್ರಿ ಹೆಚ್ ಎಮ್ ಇದು.
ಹಾಂ ರೀ.
ಹಾಂ, ಇದಕ್ಕೂ ಅದಕ್ಕೆ ಏನು ಡಿಫ್ರೆನ್ಸ್ ಅಂದರೆ, ಹಾಂ ಹಾಂ ಬೇರೆಯವ್ರದ್ದು ಟ್ವೆಂಟಿ ನೈನ್ ಕೆ ಜಿಸ್ ಆಗುತ್ತೆ ಪೇಲೋಡು.
ಹಾಂ ರೀ. ಹಾಂ ರೀ.
ನಮ್ಮದು twenty six K Gs twenty six point six K Gs ಬರ್ತದೆ.
ಹಾಂ
ಅದು ನಾಲ್ಕು ಕೆ ಜಿ ಕಮ್ಮಿ ಆಗುತ್ತದೆ. ಆ ನಾಲ್ಕು ಕೆ ಜಿ ಕಮ್ಮಿ ಆಗಿದ್ರೆ ಇದು ಮೈಲೇಜ್ ಅಂತ ಕೇಳ್ತಾರೆ.
ಹಾಂ ಹಾಂ
ಇದು ಒಂದು ಒಂದು ಎಕರೆಗೆ ಬರುತ್ತೆ.
ಹಾಂ.
ನಮ್ದು ನಾಲ್ಕು ಎಕರೆನೂ ಸ್ಪ್ರೇ ಮಾಡ್ಬೋದು.
ಅಂದರೆ ನೀವು ಒಮ್ಮೆ ಚಾರ್ಜ್ ಮಾಡಿದ್ರೆ ಎಷ್ಟು ಟೈಮ್ ಸ್ಪ್ರೇ ಮಾಡ್ಬೋದು ರೀ? ಎಷ್ಟು ಎಕರೆ ಸ್ಪ್ರೇ ಮಾಡ್ಬೋದು?
ಒಂದ್ಸಲ ಚಾರ್ಜ್ ಮಾಡೋಕ್ಕೆ ನಲ್ವತ್ತೈದು ನಿಮಿಷ ಆಗುತ್ತೆ. ಹಾಂ, ಆ ನಲವತ್ತೈದು ನಿಮಿಷ ನೀವು ಚಾರ್ಜ್ ಮಾಡಿದ್ರೆ ನಾಲ್ಕು ಎಕರೆ ಸ್ಪ್ರೇ ಮಾಡ್ಬೋದು.
ನಾಲ್ಕು ಮಾಡೋದಕ್ಕೆ? ಹಾಂ ಹಾಂ. ನಾಲ್ಕು ನಾಲ್ಕು ಎಕರೆ.
ಹಾಂ, ನಾಲ್ಕು ಎಕರೆ ಸ್ಪ್ರೇ ಮಾಡ್ಬೋದು.
ಹಾಂ,
ಒಂದು ಎಕರೆಗೆ ನಾಲ್ಕಿಂದ ಐದು ನಿಮಿಷನೇ ಚ ಮುಗೀತು.
ಮುಗೀತು. ನಾಲ್ಕರಿಂದ ಐದು ನಿಮಿಷದಾಗ ಒಂದು ಎಕರೆ ಆಗುತ್ತೆ.
ಹಾಂ, ಒಂದು ಎಕರೆ ಮುಗೀತು ಸ್ಪ್ರೇ ಮಾಡಿದ್ರೆ.
ಹಾಂ ಹಾಂ. ಮತ್ತೆ ಇದಕ್ಕೆ ಇದು ಮೇಂಟೆನೆನ್ಸ್ ಎಲ್ಲ ಹೆಂಗ್ರಿ?
ಇದು ರೆಗ್ಯುಲರ್ ಮೇಂಟೆನೆನ್ಸ್ ಇದೆ ಸರ್. ಇದು ನೀವು ಬೆಳಿಗ್ಗೆ ತಗೊಂಡೇನೆ ಇದೆಲ್ಲ ಕ್ಲೀನ್ ಮಾಡ್ಬೋದು.
ಹಾಂ ಹಾಂ ಹಾಂ
ಎಲ್ಲ ನಾಜಸ್ ಗೇಜಸ್ ಇದು ಇರ್ತದ್ದು.
ಹಾಂ ಹಾಂ ರೀ.
ಇದೆಲ್ಲ ಫಿಲ್ಟರ್ ಇದು. ಇದೆಲ್ಲ ಸ್ವಲ್ಪ ಕ್ಲೀನ್ ಮಾಡ್ಕೋಬೇಕು ನೀವು.
ಇವನ್ನ ಕ್ಲೀನ್ ಮಾಡ್ಕೋಬೇಕು.
ಹಾ ಹಾ ಏನನ್ನ ಡಸ್ಟ್ ಗಿಸ್ಟ್ ಇದೆ ಅಂದ್ರೆ ನೀವು ಕ್ಲೀನ್ ಮಾಡ್ಕೊಂಡ್ರೆ ಏನಾಗುತ್ತೆ, ಇದು ಕ್ಲೀನ್ ಚೆನ್ನಾಗಿ ಬರ್ತದೆ.
ಧೂಳು ಬಂದು ಕುಂತಿರುತ್ತೆ ಇದರಲ್ಲಿ. ಹ್ಮ್. ಹಾಂ ಹಾಂ ಓ ಹಾಂ
ನಾಲ್ಕು ನಾಜಸ್ ಇದು ಇದು ನಾಲ್ಕು ನಾಜಸ್ ಕ್ಲೀನ್ ಮಾಡೋಕೆ ನಿಮ್ಗೆ ಫೈವ್ ಮಿನಿಟ್ಸ್ ಆಗುತ್ತೆ, ಐದು ನಿಮಿಷ ಆಗುತ್ತೆ.
ಹಾಂ ಹಾಂ.
ಅದರಿಂದ ಏನು ಜಾಸ್ತಿ ಆಗಲ್ಲ. ಪ್ಲಸ್
ಅಂದ್ರೆ ಇವು ಎಷ್ಟು ಇಷ್ಟು ನಾಜಿಲ್ಲ ಇದು ಮಾಡೋದಕ್ಕೆ ಎಷ್ಟು ಎಷ್ಟು ನಾಜಿಲ್ ಇವು ಇದಾವ ಇವು?
ಹಾ ಹಾ ನಾಲ್ಕು ನಾಜಸ್ ಇದೆ. ಒನ್ ಟೂ ತ್ರೀ ಫೋರ್ ಇದೆ.
ಹಾಂ, ಫೋರ್
ಹಾ ನಾ ಅದಿಲ್ಲ, ನಾಜಸ್ ಇಲ್ಲ, ಒಂದು ನಾಲ್ಕು ನಾಜಸ್ ಇದೆ.
ನಾಲ್ಕು ನಾ ನಾಜಿಲ್.
ಹಾ ಹ್ಮ್ ಇದು ಟ್ಯಾಂಕ್ ಇದು.
ಹಾಂ,
ಇದು ಕಾರು ನೀರು ಹಾಕೊಂಡು ಇದು ಜಸ್ಟ್ ಕ್ಲೀನ್ ಮಾಡಿದ್ರೆ ಡೈಲಿ.
ಇದು ಟ್ಯಾಂಕ್, ಇದರಲ್ಲೇ ನೀರು ಹಾಕೋದು.
ಹಾ, ನೀರು, ಅದೇ ನೀರು ಔಷಧ. ಹಾ, ಲೀಟರ್ ಆಗುತ್ತೆ.
ಔಷಧ ಎಷ್ಟು ಲೀಟರ್ ಇರುತ್ತೆ ನೀರು? ಹತ್ತು ಲೀಟರ್ ನೀರು ಇರ್ತೈತಿ.
ಹಾ,
ಹ್ಮ್ ಹ್ಮ್. ಇದು ಹೆಂಗ್ ಒಂದ್ ಎಕರೆಗೆ ಎಷ್ಟು ಸ್ಪ್ರೇ ಇದೆ ಔಷಧಿನ ಹಾಕೋದ್ರಿ ನಾವು ಅದಕ್ಕೆ?
ಒಂದು ಎಕರೆಗೆ ಒಂದು ಟ್ಯಾಂಕ್ ಸಾಕು.
ಒಂದ್ ಎಕರೆ ಒಂದ್ ಟ್ಯಾಂಕ್.
ಹಾ,
ಒಂದ್ ಔಷಧಿನ ಎಷ್ಟು ಸ್ಪ್ರೇ ಇದು ಹಾಕ್ಬೇಕು, ಎಷ್ಟು ಎಮ್ ಎಲ್ ಹಾಕ್ಬೇಕು ಇದಕ್ಕೆ?
ಅದು ಔಷಧ ಅವ್ರು ರೈತ ಹೇಳ್ತಾರೆ. ಯಾಕಂದ್ರೆ ಅವರು ಯಾವಾಗ ಏನು ಮಾಡ್ತಾರಂತ ನಮ್ಗೆ ಗೊತ್ತಾಗಲ್ಲ.
ಹಾ ಹಾ,
ಅವಾಗ ಅವ್ರು ಏನ್ ಬೇಕಂದ್ರೆ ಅದು ಸ್ವಲ್ಪ ಬೇರೆನಿಂದ ಇದು ಸ್ವಲ್ಪ ಕಮ್ಮಿ ಆಗಿ ಮಾಡ್ತಾರೆ ಅದು.
ಹೌದಾ?
ಹ್ಮ್
ಇದು ಎಷ್ಟು ಎಕರೆ ಇದು ಎಷ್ಟು ಲೀಟರ್ ಹಿಡಿಯುತ್ತೆ ಇದು?
ಹತ್ತು ಲೀಟ್ರು ಒಂದ್ ಎಕರೆಗೆ ಸಾಕು.
ಹತ್ತು ಲೀಟರ್ ಒಂದ್ ಎಕರೆ ಸಾಕು.
ಹಾ, ನೀವು ಮ್ಯಾನ್ಯುವಲ್ಲಿ ಸ್ಪ್ರೇ ಮಾಡಿದ್ರೆ ಆ ನೂರು ನೂರು ಐವತ್ತು ಎಕರೆ ಹೋಗುತ್ತೆ, ಒಂದು ಟ್ಯಾಂಕ್ ಆಗುತ್ತೆ.
ಹ್ಮ್. ಹಾ, ಹೌದಾ? ಹಾ,
ಹಾ, ಅದನ್ನು ಇದು ನಿಮ್ಗೆ ಹತ್ತು ಲೀಟರ್ಗೆ ಸಾಕು.
ಸಾಕ್ರಿ.
ನಿಮ್ಗೆ ಒಂದು ಅಲ್ಲಿ ನಲ್ವತ್ತು ನೂರು ನೂರು ಲೀಟರ್ ಹಾಕಿದ್ರೆ ಒಂಬತ್ತು ಲೀಟರ್ ಸೇವ್ ಆಗುತ್ತೆ.
ಹಾಂ ರೀ. ಹಾಂ ಹಾಂ, ಸೇವ್ ಆಗುತ್ತಾ?
ನೂರ ಐವತ್ತು ಲೀಟರ್ ಮಾಡಿದ್ರೆ ಅವ್ರಿಗೆ ನೂರ ನಲ್ವತ್ತು ಲೀಟರ್ ಸೇವ್ ಆಗುತ್ತೆ. ಟೈಮು ಸೇವ್ ಆಗುತ್ತೆ, ಮನಿನೂ ಸೇವ್ ಆಗುತ್ತೆ, ಪೆಟ್ರೋಲು ಎಲ್ಲ ಸೇವ್ ಆಗುತ್ತೆ ಅವ್ರಿಗೆ.
ಹೌದು ಹೌದು ಹೌದು
ಇದನ್ನು ಜಸ್ಟ್ ಅವರು ನಾಲ್ನೂರರಿಂದ ಐನೂರು ತಗೊಂತಾರೆ ಸ್ಪ್ರೇ ಮಾಡಕ್ಕೆ ಯಾರನ್ನ ಬಂದಿರಂದ್ರೆ.
ಹೌದಾ? ಹಾಂ
ಹಾ, ಅವ್ರು ಏನಂತಾರೆ ಐನೂರು ನಾನೂರಿಂದ ಐನೂರು, ಅದು ಡಿಪೆಂಡ್ಸ್ ಅಪಾನ್ ಅಲ್ಲಿ ಹಾಂ ಹಾಂ ಡಿಪೆಂಡ್ಸ್ ಆನ್ ಅಲ್ಲಿ ಸಿಚುವೇಶನ್.
ಹಾಂ, ನಾನ್ನೂರು ರೂಪಾಯಿ ತೊಗೊಂತಾರೆ ನಮ್ಮ ಕಡೆ ಹಾವೇರಿಲೆಲ್ಲ ನಾಲ್ಕುನೂರು ರೂಪಾಯಿ ಕೊಡ್ತೇವೆ ನಾವು. ಸಿಚುವೇಶನ್ ಅಂದ್ರೆ ಸರ್, ಇದು ನಮ್ಮ ರೈತರು ತಗೋಬೇಕಂದ್ರೆ ಏನು ಕಾಸ್ಟ್ ಆಗುತ್ತೆ, ಏನು ಅಮೌಂಟ್ ಆಗುತ್ತೆ ಇದ್ರದ್ದು?
ಹಾಂ ಹಾಂ ಸರ್, ಇವಾಗ ನಾನು ಫೋರ್ ಪಾಯಿಂಟ್ ಫೈವ್ ಲ್ಯಾಕ್ಸ್ಗೆ ಸೇಲ್ ಮಾಡ್ತಾ ಇದ್ದೀನಿ ವಿತ್ ರಿಜಿಸ್ಟ್ರೇಷನ್.
ಅಂದ್ರೆ ನಾಲ್ಕೂವರೆ ಲಕ್ಷ.
ಹಾಂ ಹಾಂ ಇದು ರಿಜಿಸ್ಟರ್ಡ್ ಆಗಿದೆ ಇದು.
ಹೌದಾ? ನಾಲ್ಕೂವರೆ ಲಕ್ಷ ರಿಜಿಸ್ಟರ್ ಸರ್ ಇದು.
ಹಾಂ
ಅಂದ್ರೆ ಇದನ್ನ ಹೆಂಗೆ ಸರ್, ಅವರು ಅಷ್ಟು ಒಮ್ಮೆಲೆ ಅಮೌಂಟ್ ಕಟ್ಟೋದಕ್ಕೆ ಆಗೋದಿಲ್ಲ, ಹೆಂಗ್ ಕಂತಲ್ಲಿ ಏನಾದ್ರು ಕೊಡ್ತೀರಾ ಇದನ್ನ?
ಹಾಂ ಹಾಂ ಕಂತು ಆಗುತ್ತೆ ಸರ್ ಇದು.
ಕಂತಲ್ಲಿ ಆಗುತ್ತಾ?
ಸೆಂಟ್ರಲ್ ಗೌರ್ಮೆಂಟ್ ಒಂದು ಸ್ಕೀಮ್ ಇದೆ, ಅಗ್ರಿ ಫಂಡ್ ಅಂತ, ಅದು ಯೂಸ್ ಮಾಡ್ಕೊಂಡು ನಾನು ಅವ್ರಿಗೆ ಅವ್ರಿಗೆ ಲೋನು ಕೊಡ್ತೀನಿ.
ಹಾ, ಲೋನ್ ಕೊಡ್ತೀರಾ?
ಹಾಂ
ನಿಮ್ಗೆ ಡೌನ್ ಪೇಮೆಂಟ್ ಎಷ್ಟು ಕಟ್ಬೇಕು ಸರ್ ಇದಕ್ಕೆ?
ಅದು ಟ್ವೆಂಟಿ ಟು ತರ್ಟಿ ಪರ್ಸೆಂಟ್ ಆಗುತ್ತೆ ಸರ್.
ಟ್ವೆಂಟಿ ಪರ್ಸೆಂಟ್ ಕಟ್ಟಲೇಬೇಕು.
ಹಾಂ
ಹ್ಮ್ ಟ್ವೆಂಟಿ ಪರ್ಸೆಂಟ್ ಕಟ್ಟಿದ್ರೆ ನೆಕ್ಸ್ಟ್ ಇನ್ನು ಉಳಿದಿರೋದು ನಾವು ಕಂತಲ್ಲಿ ಇದು ಮಾಡ್ಕೊಂಡು
ಕಂತಲ್ಲಿ ಇರ್ಬೋದು, ಮಂತ್ಲಿ ಇದೆ
ಇವಾಗ ಯಾವ ಯಾವ ಬ್ಯಾಂಕಲ್ಲಿ ಇದು ಮಾಡಿಸ್ಕೊಡ್ತೀರಾ ಸರ್ ನಮ್ಗೆ?
ಸರ್. ಅವ್ರು ಯಾವ ಬ್ಯಾಂಕ್ನಲ್ಲಿ ಅಕೌಂಟ್ ಇದೆ ಅಂದರೆ ಅದೇ ಬ್ಯಾಂಕ್ನಲ್ಲಿ ನಾನು ಕಳ್ಸಿಕೊಡ್ತೀನಿ.
ಅಂದ್ರೆ ನೀವೇ ಬಂದು ಇದು ಮಾಡಿಸ್ಕೊಡ್ತೀರಾ ಸರ್ ಅದನ್ನ?
ಹಾಂ, ನಾನೇ ಬಂದು ಕಳ್ಸಿಕೊಡ್ತೇನೆ. ಅದು ಅಗ್ರಿ ಲೋನ್ ಆಫೀಸರ್ ಅಂತ ಇದ್ರು, ನಾನು ಅವ್ರ ಫೈಲ್ ಫಾರ್ವರ್ಡ್ ಮಾಡ್ತೀನಿ, ಅವರೆಲ್ಲ ಮಾಡಿಸ್ಕೊಡ್ತಾರೆ ಅವರು.
ಹಾಂ ಸರ್. ಹಂಗಂದ್ರೆ ಸರ್ ನಿಮ್ಮನ್ನ ಕಾಂಟ್ಯಾಕ್ಟ್ ಮಾಡ್ಕೊಂಡ್ರೆ ನಿಮ್ಮ ನಂಬರ್ ಹೇಳ್ತೀರಾ?
ಸರ್ ನಂಬರ್ ಇದೆ sir, double eight six double eight six zero zero nine five. ಇದೆಲ್ಲ ಕಮ್ ಟ್ವೆಂಟಿ ಫೋರ್ ಬೈ seven ಇದು ನಂಬರ್ ವರ್ಕ್ ಆಗುತ್ತೆ.
ಹೌದಾ? ಹಾಂ ಹಾಂ ಇದನ್ನೇ ಇದು ಈ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿದ್ರೆ ಯಾರ ರೈತರಾದ್ರೂ ಬಂದು ನಿಮ್ಗೆ ಕಾಂಟ್ಯಾಕ್ಟ್ ಮಾಡಿದ್ರೆ ನೀವು ಅದ್ರ ಬಗ್ಗೆ ಮಾಹಿತಿ ಹೇಳ್ತೀರಾ?
ಹಾಂ, ನಿಮಗೆಲ್ಲ. ಹೌದು ಸರ್,
ಹ್ಮ್ ಅಂದ್ರೆ ಇವಾಗ ನಮ್ಮ ರೈತರೆಲ್ಲ ಸ್ಪ್ರೇಯರಲ್ಲಿ ಇವಾಗ ದುಡ್ಡು ಹಾಕೊಂಡ್ಬಿಟ್ಟು ಹೊಡಿತಾರಲ್ಲ ಸ್ಪ್ರೇನ, ಅದಕ್ಕಿಂತ ಇದಕ್ಕೂ ಇದಕ್ಕೂ ಏನ್ ಡಿಫ್ರೆನ್ಸ್ ಸರ?
ಹೌದು ಸರ್. ಹಾಂ ಸರ್, ಅದಕ್ಕೆ ಇದಕ್ಕೆ ಒಂದೇ ಡಿಫ್ರೆನ್ಸ್ ಸರ್.
ಹ್ಮ್
ಅದು ಮನುಷ್ಯ ಓಡಿಬೋದು, ಇದು ಮಿಷನಲ್ಲಿ ಹೋಗ್ಬೋದು.
ಹಾ
ಎಲ್ಲಿ ಜಾಸ್ತಿ ಐನೂರು ಮೀಟ್ರ್ ಹೋಗುತ್ತೆ ಇದು.
ಮಿಷನ್ ಹಾ
ಇಲ್ಲಿಂದ ಐನೂರು ಮೀಟ್ರ್ ಮನುಷ್ಯನ ನಡುವೆ ಹೋಗಾಗಲ್ಲ, ಎಷ್ಟು ಎನರ್ಜಿ ಆಗುತ್ತೆ, ಅದು ಆಗಲ್ಲ.
ಹಾ ಆಗಲ್ಲ.
ಅದನ್ನ ಇದು ಯೂಸ್ ಮಾಡಿದರೆ ಸಿಕ್ಕ ಟೈಮ್ನಲ್ಲಿ ಒಂದು ಎಕರೆಗೆ ನಾಲ್ಕು ನಿಮಿಷ ಆಗುತ್ತೆ.
ಹಾ
ನೀವು ಹತ್ತು ಎಕರೆ ಇವ್ರು ಅನ್ಕೊಂಡ್ರೆ ಹತ್ತು ಎಕರೆಗೆ ನಲ್ವತ್ತು ನಿಮಿಷ ಆಗುತ್ತೆ.
ಹಾ ಹಾ
ಎಲ್ಲ ಒಂದು ಹೋಗಿ ಬಂದು ಅಲ್ಲೇ ಟೈಮ್ ಮಾಡ್ಕೊಂಡ್ರೆ ಒಂದು ಎಕರೆಗೆ ಹತ್ತು ನಿಮಿಷ ಅಂದ್ರೆ ಒಂದು ಹತ್ತು ಎಕರೆಗೆ ಒಂದೂವರೆ ಗಂಟೆಗೆ ಎಲ್ಲ ಕೆಲಸ ಮುಗುತ್ತಿದೆ.
ಹಾ ಹತ್ತು ಎಕರೆ ಒಂದೂವರೆ ಗಂಟೆದಲ್ಲೇ ಸ್ಪ್ರೇ ಮಾಡಿಬಿಡ್ಬೋದು.
ಸ್ಪ್ರೇ ಮಾಡ್ಬೋದು.
ಅಂದ್ರೆ ಇದು ನೀರು ಅಷ್ಟು ಸ್ವಲ್ಪರಲ್ಲಿ ಎಲ್ಲ ಇದು ಆಗುತ್ತೆ ಸರ?
ಹಂಡ್ರೆಡ್ ಪರ್ಸೆಂಟ್ ಆಗುತ್ತೆ ಸರ್. ಇವಾಗ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಆಗಿದೆ.
ಎಲ್ಲ ಫುಲ್ ರಿಸಲ್ಟ್ ಇದೆ ಸರ?
ನಮ್ಮ ಆಂಧ್ರ ತೆಲಂಗಾಣದಲ್ಲಿ ಜಾಸ್ತಿ ಇದೆ ಯೂಸ್ ಮಾಡ್ತಾರೆ, ಯಾಕಂದ್ರೆ ಅಲ್ಲಿ ಲೇಬರ್ ಕಾಸ್ಟ್ ಬಹಳ ಸಿಕ್ಕಲ್ಲ.
ಹಾ ಅಂದ್ರೆ ಚೆಕ್ ಎಲ್ಲ ಮಾಡಿದಾರೆ ಸರ್ ಇದನ್ನೆಲ್ಲ?
ಹಾಂ ಸರ್.
ಇದು ಗೌರ್ಮೆಂಟ್ ಎಲ್ಲ ಅಥಾರಿಟಿ ಕೊಟ್ಟಿದೆ ಸರ್ ಅದಕ್ಕೆ?
ಹಾಂ, ಇದು ಗೌರ್ಮೆಂಟ್ ಅಥಾರಿಟಿ ಡ್ರೋನ್ ಸರ್ ಇದು. D G C I approve drone ಇದು.
ಹೌದಾ? Okay sir, thank you.
Thank you sir.